ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ತುಂಗಭದ್ರಾ ಡ್ಯಾಮ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತೀನಿ. ಅದರ ಜೊತೆಗೇ ಇವತ್ತು ಗುಂಟೂರು, ಕಮ್ಮ, ವಾರಂಗಲ್ ಹಾಗೂ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಮಾರ್ಕೆಟ್ ನಡೆದಿರುತ್ತಲ್ಲ, ಸೊ ಈ ನಾಲ್ಕು ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಏನಪ್ಪ ಅಂದರೆ, ಮಧ್ಯಾಹ್ನ ಅಥವಾ 11 ಗಂಟೆ ಸುಮಾರಿಗೆ 1,07,000 ಕ್ಯೂಸೆಕ್ಸ್ ಒಳಹರಿವು ಹೆಚ್ಚಾಗಿರೋದ್ರಿಂದ ಆಗಲೇ 50 TMC ಕೂಡ ಡ್ಯಾಮು ತುಂಬಿದಂತೆ ಕೇಳ್ಪಟ್ಟಿದ್ದೀವಿ. ಸೊ ಈ ನೋಟಿಸ್ ಬಂದಿರೋ ಪ್ರಕಾರ ಯಾವ್ಯಾವ ಕಾಲುವೆಗೆ ಯಾವ್ಯಾವ ಡೇಟ್ಗೆ ಮತ್ತು ಎಷ್ಟು ಕ್ಯೂಸೆಕ್ಸನ್ನು ನೀರು ನಾವು ಹೊರಗಡೆ ಹರಿಬಿಡ್ತೀವಿ ಅನ್ನೋದನ್ನು ಈ ಮಾಹಿತಿ ಹಂಚ್ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಪೋಸ್ ಅಂದರೆ ವಿಡಿಯೋನ ನಿಲ್ಲಿಸಿ ನೀವು ನೋಡ್ಕೋಬೋದು, ಓಕೆನಾ? ಸೊ ಈಗ ನೆಕ್ಸ್ಟು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಮಾಹಿತಿ ನೋಡೋಣ. ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಮಾರ್ಕೆಟ್ ನಡೆದಿರೋದ್ರಿಂದ ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನೋಡೋಣ, ಓಕೆನಾ? ಸೊ ಮೊದಲನೇದಾಗಿ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ 6,000 AC ಕಾಯಿಗಳು ಬಂದಿದ್ದಾವೆ. 6,000 AC ಕಾಯಿಗಳು, ಅದರಲ್ಲಿ 3,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಅದರಲ್ಲಿ 3,000 ಚೀಲಗಳಲ್ಲಿ ಡಬ್ಬಿ ಬಂದ್ಬಿಟ್ಟು 20,000ದಿಂದ ಹಿಡಿದು 24,000 ರೂಪಾಯಿವರೆಗೂ ಮಾರಾಟ ಆಗಿದೆ. ನೋಡಿ, ಡಬ್ಬಿ ಬಂದ್ಬಿಟ್ಟು ಹೈಯೆಸ್ಟು 24,000 ಹೈಯೆಸ್ಟ್ ಪ್ರೈಸ್ ಇವತ್ತು ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು ಕಡ್ಡಿ. ಸೊ ಕಡ್ಡಿಗಾಯಿ ಬಂದ್ಬಿಟ್ಟು 16ರಿಂದ ಹಿಡಿದು 19,000ದವರೆಗೂ ಮಾರಾಟ ಆಗಿದೆ. ನೋಡಿ, ಹೋದ ಮಾರ್ಕೆಟು 20,000, 22,000, 23,000 ಆ ರೀತಿ ಇತ್ತು ಹೈಯೆಸ್ಟ್ ಟಾಪ್ ಕಡ್ಡಿ. ಬಟ್ ಇವತ್ತು ಏನಾಗಿದೆ, ಟಾಪ್ ಕಡ್ಡಿ 19,000 ಮಾರಾಟ ಆಗಿದೆ. 19,000 ಹೈಯೆಸ್ಟ್ ಮಾರಾಟ ಆಗಿದೆ. ನೆಕ್ಸ್ಟು 2043 ಸಿಜೆಂಟ. ಇನ್ನು 2043 ಸಿಜೆಂಟ್ ಅದು ನೋಡೋದಾದರೆ 12,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ. 12,000ದಿಂದ ಸ್ಟಾರ್ಟ್ ಆಗಿ 14,000 ಹೈಯೆಸ್ಟ್ ಪ್ರೈಸು ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು 5531 ನೋಡೋದಾದರೆ 10,500ರಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ. ಇನ್ನು 5531 ಕೂಡ 11, 12,000ದಿಂದ ಸ್ಟಾರ್ಟ್ ಆಗ್ತಾಯಿತ್ತು. ಬಟ್ ಈಗ ಇವತ್ತು 10,500ರಿಂದ ಡೌನ್ ಆಗಿದೆ. ಅಂದರೆ ಮಾರ್ಕೆಟು ಬರ್ತಾ ಬರ್ತಾ ಡೌನ್ ಆಗ್ತಾ ಇದೆ, ಓಕೆನಾ? 10,500ರಿಂದ ಹಿಡಿದು 13,000ದವರೆಗೂ 5531 ಇವತ್ತು ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ಈಗ ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಗುಂಟೂರು ಮಾರ್ಕೆಟ್ಗೆ ಇವತ್ತು ಸುಮಾರು 70,000ರಿಂದ 75,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 14,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದೆ. ನೋಡಿ, ತೇಜಕಾಯಿ 18,000ದವರೆಗೆ ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. ಇನ್ನು 355 ಬ್ಯಾಡಗಿ ಬಂದ್ಬಿಟ್ಟು 12,500ರಿಂದ ಹಿಡಿದು 14,500ವರೆಗೂ ಮಾರಾಟ ಆಗಿದೆ. ನೋಡಿ, 14,500 355 ಬ್ಯಾಡಗಿ ಹೈಯೆಸ್ಟ್ ಮಾರ್ಕೆಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ. ನೆಕ್ಸ್ಟು ಸಿಜೆಂಟಾ ಬ್ಯಾಡಿಗೆ ನೋಡೋದಾದರೆ 12,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ಇನ್ನು 2739 ಕುಬೇರ ನೋಡೋದಾದರೆ 11,500ರಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ಇನ್ನು ಸೂಪರ್ 10 ಬಂದ್ಬಿಟ್ಟು 14,000ದಿಂದ ಹಿಡಿದು 16,000ದವರೆಗೆ ಮಾರಾಟ ಆಗಿದೆ. ನೋಡಿ, 16,000 ಹೈಯೆಸ್ಟ್ ಇವತ್ತು ಮಾರ್ಕೆಟ್ ಪ್ರೈಸು ಅದು ಸೂಪರ್ 10 ಕಾಯ್ದು 16,000, ಓಕೆನಾ, ಗುಂಟೂರು ಮಾರ್ಕೆಟಲ್ಲಿ. ಇನ್ನು 2043 ಸಿಜೆಂಟ ನೋಡೋದಾದರೆ 10,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ನೋಡಿ, 2043 ಸಿಜೆಂಟ ಬ್ಯಾಡಗಿ ಮಾರ್ಕೆಟಲ್ಲಿ 14,000 ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸ್ ಇದೆ. 13,500 ಗುಂಟೂರು ಮಾರ್ಕೆಟಲ್ಲಿ. ಸೊ 500 ರೂಪಾಯಿ ಬ್ಯಾಡಗಿ ಮಾರ್ಕೆಟಲ್ಲಿನೇ ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ 2043 ಸಿಜೆಂಟ, ಓಕೆನಾ. ಇನ್ನು ಬುಲೆಟ್, ಸೊ ಬುಲೆಟ್ ಕಾಯಿ ನೋಡೋದಾದರೆ 12,500ರಿಂದ ಹಿಡಿದು 15,500ವರೆಗೂ ಮಾರಾಟ ಆಗಿದೆ. ಬಂಗಾರಂ ಕೂಡ ಸೇಮ್ ರೇಟ್ 12,500ರಿಂದ ಹಿಡಿದು 15,500ವರೆಗೂ ಮಾರಾಟ ಆಗಿದೆ, ಓಕೆನಾ. ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟು ಖಮ್ಮಂ ಮಾರ್ಕೆಟ್ ನೋಡೋಣ. ಸೊ ಖಮ್ಮಂ ಮಾರ್ಕೆಟಲ್ಲಿ AC ಕಾಯಿ ಬಂದುಬಿಟ್ಟು 5,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜ ಕಾಯಿ ಬಂದ್ಬಿಟ್ಟು 19,300 ಹಂಗೆ ಇವತ್ತು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. ನೋಡಿ, 19,300 ಹೈಯೆಸ್ಟ್ ಪ್ರೈಸು ಖಮ್ಮಂ ಮಾರ್ಕೆಟಲ್ಲಿ. ಇನ್ನು ವಾರಂಗಲ್ ಮಾರ್ಕೆಟಲ್ಲಿ ನೋಡೋದಾದರೆ 3,000 AC ಕಾಯಿಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 15,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ. ಹೈಯೆಸ್ಟ್ ಪ್ರೈಸ್ 17,000 ತೇಜಕಾಯಿದು. ಇನ್ನು 5531 ನೋಡೋದಾದರೆ ವಾರಂಗಲ್ ಮಾರ್ಕೆಟಲ್ಲಿ 12,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ಸೊ 5531 ಗುಂಟೂರು ಮಾರ್ಕೆಟು ಮತ್ತು ವಾರಂಗಲ್ ಮಾರ್ಕೆಟು, ಬ್ಯಾಡಗಿ ಮಾರ್ಕೆಟು ಮೂರು ಕಡೆ ಸೇಮ್ ಇದೆ, ಓಕೆನಾ. ಇನ್ನು ತೇಜಕಾಯಿ ನೋಡೋದಾದರೆ, ಸೊ ತೇಜಕಾಯಿ ಗುಂಟೂರು ಮತ್ತು ಖಮ್ಮ ವಾರಂಗಲ್ ಮಾರ್ಕೆಟ್ಗಳಲ್ಲಿ ಆದರೆ ಖಮ್ಮ ಮಾರ್ಕೆಟಲ್ಲಿ ಇವತ್ತು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ 19,300. ಜಾಸ್ತಿ ಪ್ರತಿಯೊಂದು ಕ್ವಿಂಟಾಲಿಗೆ ಖಮ್ಮ ಮಾರ್ಕೆಟಲ್ಲಿನೇ ಜಾಸ್ತಿ ರೇಟು ಮಾರಾಟ ಆಗಿದೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ಮಾಹಿತಿಯನ್ನು ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೂ ಕಾಲುವೆಗೆ ನೀರು ಬಂದಿರೋದು ಕೂಡ ಎಷ್ಟು ಏನೋ ಮಾಹಿತಿ ಕೂಡ ನಿಮಗೆ ಒದಗಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.